ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ತೊಂಬತ್ತನೇ ಮಾಸಿಕ ಸಭೆನ ನಾವು ಲಾಲ್ಬಾಗ್ ಆವರಣದಲ್ಲಿ ಆಚರಿಸ್ತಾ ಇದ್ದೇವೆ. ಈ ತೊಂಬತ್ತನೇ ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಇ ಪಿ ಎಸ್ ನಿವೃತ್ತರೇ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಸುಬ್ಬಣ್ಣನವರೇ, ಖಜಾಂಚಿಯವರಾದ ಮುಲ್ಲಪ್ಪನವರೇ ಮತ್ತು ಸಂಘಟನಾ ಕಾರ್ಯದರ್ಶಿಯವರಾದ ಶ್ರೀ ನಾಗರಾಜು ಮತ್ತು ರುಕ್ಮೇಶ್ರವರೇ, ಸಹ ಸದಸ್ಯರಾದ ಕೃಷ್ಣಮೂರ್ತಿ ಅವರೇ, ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ ಹಾಗೂ ವಿವಿಧ ಕಂಪನಿಗಳಿಂದ, ವಿವಿಧ ಕಾರ್ಖಾನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಇ ಪಿ ಎಸ್ ನಿವೃತ್ತರೇ, ಇವತ್ತು ಒಂದು ಮಹತ್ವವಾದ ಒಂದು ಸಭೆನ ನಡೆಸ್ತಾ ಇದ್ದೇವೆ.
ಜನಗಳನ್ನ ಇಡೀ.
ಈ ಸಭೆಯಲ್ಲಿ ಮುಖ್ಯವಾದ ಅಂಶಗಳ ಬಗ್ಗೆ ಮಾತ್ರ ನಾನು ಮಾತನಾಡ್ತೇನೆ ಸ್ನೇಹಿತರೆ. ಮೊನ್ನೆ ಇಪ್ಪತ್ತೇಳನೇ ತಾರೀಕು ನಾವು ಪ್ರತಿಭಟನಾ ಸಭೆನ ಪಿ ಎಫ್ ಕಚೇರಿ ಆವರಣದಲ್ಲಿ ನಡೆಸಿದೆವು. ಅದರ ಒಂದು ಪ್ರಭಾವ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಯೂಟ್ಯೂಬಲ್ಲೂ ಸಹ ನೋಡಿದ್ದೀರಾ, ಮತ್ತೆ ಪತ್ರಿಕೆಗಳಲ್ಲೂ ಕೂಡ ಸಾಕಷ್ಟು ಪ್ರಭಾವ ಬೀರಿದೆ. ಯಾಕೆ ಅಂತ ಅಂದ್ರೆ ಇಡೀ ದೇಶಾದ್ಯಂತ ಈ ಸುದ್ದಿ ಪ್ರಸಾರ ಆಗಿದೆ. ನಾವು ನಡೆಸಿರ್ತಕ್ಕಂಥ ಪ್ರತಿಭಟನಾ ಸಭೆ ಹಾಗೂ ನೀಡಿ ನೀಡಿರ್ತಕ್ಕಂಥ ಮನವಿ ಪತ್ರ ಇವೆಲ್ಲವೂ ಕೂಡ ತಮಗೆ ಗೊತ್ತಿದೆ. ಯಾಕೆ ಅಂತ ಅಂದ್ರೆ ಆ ಒಂದು ಮನವಿ ಪತ್ರದಲ್ಲಿ ನಾವು ನಮ್ಮ ಬೇಡಿಕೆಗಳ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದೇವೆ. ನಮ್ಮ ಬೇಡಿಕೆಗಳು ಏನು ಅನ್ನೋದು ತಮಗೆಲ್ಲ ಸಹ ಗೊತ್ತಿದೆ. ಮುಂಬರುವ ಒಂದು ಸಿ ಬಿ ಟಿ ಸಭೆ ಏನಿದೆ ಅದು ಇದೇ ತಿಂಗಳು ಹನ್ನೊಂದನೇ ತಾರೀಕು ನವದೆಹಲಿಯಲ್ಲಿ ನಡೀತಾ ಇದೆ. ಸಿ ಬಿ ಟಿ ಸಭೆಯಲ್ಲಿ ನಲವತ್ತಾರು ಜನ ಸದಸ್ಯರಿದ್ದಾರೆ. ಅದರ ಅಧ್ಯಕ್ಷರು ಮುನ್ ಮನ್ಸುಖ್ ಮಾಂಡವೀಯ, ಶೋಭಾ ಕರಂದ್ಲಾಜೆ ಅವರು ಸಹ ಇರ್ತಾರೆ. ಇ ಪಿ ಎಸ್ ನ ಉನ್ನತ ಅಧಿಕಾರಿಗಳು ಇರ್ತಾರೆ. ಕಾರ್ಮಿಕ ಮುಖಂಡರು ನಾಲ್ಕು ಜನ ಇರ್ತಾರೆ. ಇಷ್ಟು ಏನು ಒಬ್ಬ ದಕ್ಷ ಅಧಿಕಾರಿಗಳ ಅಧಿಕಾರಿಗಳು ಮತ್ತೆ ಸರ್ಕಾರದ ಸಚಿವರ ಸಮ್ಮುಖದಲ್ಲಿ ನಡೀತಕ್ಕಂತ ಈ ಸಿ ಬಿ ಟಿ ಸಭೆಯಲ್ಲಿ ಯಾವುದೇ ನಿರ್ಧಾರ ತಗೋಬಹುದು. ನಿವೃತ್ತರ ಬೇಡಿಕೆಗಳ ಬಗ್ಗೆ ಅವರು ಯಾವುದೇ ನಿರ್ಧಾರ ತಗೊಂಡು ಅದನ್ನು ಸರ್ಕಾರಕ್ಕೆ ಕಳಿಸಿದ್ರೆ ಆ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಅವಕಾಶ ಇದೆ. ಇದು ಅತ್ಯಂತ ಇದರ ಬಗ್ಗೆ ನಾವು ನಾವು ಉಲ್ಲೇಖ ಮಾಡಿ ಮನವಿ ಪತ್ರದಲ್ಲಿ ತಿಳಿಸಿದ್ದೇವೆ. ಇದು ಒಂದು ಅಂಶ. ಎರಡನೇ ಅಂಶ, ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿನಿಂದ ಮುಂಗಾರು ಅಧಿವೇಶನ ನಡೀತಾ ಇದೆ. ಮುಂಗಾರು ಅಧಿವೇಶನದಲ್ಲಿ ಈ ನಮ್ಮ ಇ ಪಿ ಎಸ್ ನಿವೃತ್ತರ ಬೇಡಿಕೆಗಳ ಬಗ್ಗೆ ನಾವು ಸಾಕಷ್ಟು ಒಂದು ಪ್ರಭಾವನ ಬೀರಿದ್ದೇವೆ. ಯಾಕೆ ಅಂತ ಅಂದ್ರೆ ಕಳೆದ ಹಲವಾರು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ವಿರೋಧ ಪಕ್ಷದ ಮುಖಂಡರು ಹಲವಾರು ಜನ ಮಾತನಾಡಿದ್ದಾರೆ. ಇ ಪಿ ಎಸ್ ನಿವೃತ್ತರ ಬೇಡಿಕೆ ನೆನೆಗುದಿಗೆ ಬಿದ್ದಿದೆ, ಇದನ್ನ ಆದಷ್ಟು ಬೇಗ ಈಡೇರಿಸಿ ಅಂತೇಳಿ ಸುಪ್ರಿಯಾ ಸೂಲೆ ಅವರು ಮತ್ತೆ ಕೇರಳದ ಶ್ರೀ ರಾಮಚಂದ್ರನ್ ಅವರು ಮತ್ತೆ ಶ್ರೀ ಅಸಾದುದ್ದೀನ್ ಓವೈಸಿ ಅವರು ಕೂಡ ಮಾತನಾಡಿದ್ದಾರೆ. ಮತ್ತೆ ತಮಿಳುನಾಡಿನಿಂದ ಒಬ್ಬ ಪಾರ್ಲಿಮೆಂಟ್ ಸದಸ್ಯರು ಕೂಡ ಮಾತನಾಡಿದ್ದಾರೆ. ಆದ್ರೆ ದುರ್ದೈವ, ಕರ್ನಾಟಕದಿಂದ ಯಾವುದೇ ಪಾರ್ಲಿಮೆಂಟ್ ಸದಸ್ಯರು ಒಂದು ಚಕಾರ ಪಾರ್ಲಿಮೆಂಟ್ ನಲ್ಲಿ. ಆದ್ರೆ ಬೊಮ್ಮಾಯಿ ಅವರು ಇ ಪಿ ಎಸ್ ಗೆ ಸಂಬಂಧಿಸಿದಂತೆ ಅದರ ಚೇರ್ಮನ್ ಆಗಿದ್ದಾರೆ. ಅವ್ರಿಗೂ ಸಹ ಸಾಕಷ್ಟು ಪವರ್ಸ್ ಇದೆ. ಅದನ್ನು ಕೂಡ ಅವರು ಉಪಯೋಗಿಸ್ಕೊಂಡು ಇದನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಈ ಬಗ್ಗೆ ನಾವು ಎಲ್ಲಾ ರೀತಿಯಾದ ಮನವಿ ಕೊಟ್ಟಿದ್ದೇವೆ. ನಮ್ಮ ಯೂಟ್ಯೂಬ್ಗಳನ್ನ ನಾನು ಹತ್ತಾರು ಜನ ಎಂ ಪಿಗಳಿಗೆ ಕಳಿಸ್ಕೊಟ್ಟಿದ್ದೀನಿ. ಅವರ ಒಂದು ವೆಬ್ಸೈಟು ಈ ಗೂಗಲ್ ನಲ್ಲಿ ಸಿಗುತ್ತೆ. ಆ ಗೂಗಲ್ ನಲ್ಲಿ ನೋಡಿ ನೋಡಿ, ಇದು ಇ ಪಿ ಎಸ್ ನಿವೃತ್ತರ ಹೋರಾಟದ ಪ್ರಭಾವ, ಇದು ಹೋರಾಟ ನಡೆಸ್ತಾ ಇರ್ತಕ್ಕಂತಹ ದೃಶ್ಯಾವಳಿ ಅಂತ ಹೇಳಿ ನಾನು ಅವರಿಗೆ ಯೂಟ್ಯೂಬ್ ನಲ್ಲಿ ಕಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ್ರು ಕೂಡ ಏನು ಈ ಅಧಿಕಾರಿಗಳ ಚಿತಾವಣೆ, ಅಧಿಕಾರಿಗಳ ಒಂದು ಏನು ಇದು ದೌರ್ಜನ್ಯ ಇದೆ, ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಯಾಕೆ ಅಂತ ಅಂದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗ್ಬೇಕು ಸ್ನೇಹಿತರೆ.